ಯಾರು ಗೆಲ್ಬೋದು ಸರ್?
ಸರ್, ಸುರೇಶ್ ಅವರಿಗೆ ಗೆಲ್ಲೋದು.
ಹಾಂ
ಯಾಕಂದ್ರೆ ಕೆಲಸ ಅಭಿವೃದ್ಧಿ ಹಂಗೆ ಮಾಡಿದ್ದಾರೆ ಸರ್. ಒಂದು ಲಕ್ಷ ಎರಡು ಲಕ್ಷ ಲೀಡ್ ಗೆಲ್ತಾರೆ. ಯಾವುದೋ ಕೆಲಸ ಆಗಂಗೆ ಇಲ್ಲ ಅಂತ ಯಾವುದೂ ಇಲ್ಲ ಸರ್.
ಸರ್. ಡಾಕ್ಟರ್ ಮಂಜುನಾಥ್ ಅವ್ರ ಬಗ್ಗೆ ಏನು
ಕನಕಪುರ ಜನತೆಗೆ ಯಾರು ಅಂತ ಗೊತ್ತಿಲ್ಲ ಅವರು. ಸರ್, ಡಾಕ್ಟರ್ ಆಗಿರ್ಬೋದು, ಅದು ಹಾಸ್ಪಿಟಲ್ ಅಷ್ಟೇ ಡಾಕ್ಟ್ರು.
ಹೇಳ್ತಿದ್ದಾರೆ? ಈಗ ಐದು ಯೋಜನೆಗಳು ಕೊಟ್ಟಿದ್ದಾರೆ ಕಾಂಗ್ರೆಸ್ ಕಡೆಯಿಂದ.
ಜನಕ್ಕೆ ಎಷ್ಟು ಉಪಯೋಗ ಆಗಿದೆ, ಇನ್ನ ಮುಂದಕ್ಕೆ ಇನ್ನೂ ಉಪಯೋಗ ಆಗುತ್ತದು.
ಡಿ ಕೆ ಸುರೇಶ್ ಅವರು ಆದ್ರೆ ಒಳ್ಳೆ ಸರ್. ಡಿಗ್ರಿ ಕಾಲೇಜನ್ನ ಕಟ್ಕೊಟ್ಟಿದ್ದಾರೆ. ಹತ್ತು ವರ್ಷ ಅಲ್ಲ, ಅವ್ರು ಇರು ಗಂಟ ಅವರೇ ಇರ್ಬೇಕಂತ ನಮ್ಮ ಆಶಯ ಸರ್. ಮಂಜುನಾಥ್ ಅವರು ರಾಜಕೀಯಕ್ಕೆ ಬರಬಾರ್ದಾಗಿತ್ತು ಅಂತ ನನ್ನ ಅನಿಸಿಕೆ. ಐದು ಯೋಜನೆಗಳು ಕೊಟ್ಟಿದ್ರು, ತುಂಬಾ ಚೆನ್ನಾಗಿದೆ ಅದು.
ಸರ್, ಇನ್ನೇನು ಕೆಲವೇ ದಿನಗಳು ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ ಕೆ ಸುರೇಶ್ ಅವರು ಕಾಂಗ್ರೆಸ್ ಕಡೆಯಿಂದ ನಿಂತಿದ್ದಾರೆ, ಬಿಜೆಪಿ ಕಡೆಯಿಂದ ಡಾಕ್ಟರ್ ಮಂಜುನಾಥ್ ಅವರು ನಿಂತಿದ್ದಾರೆ. ಯಾರು ಗೆಲ್ಬೋದು ಸರ್?
ಸರ್, ಸುರೇಶ್ ಅವರಿಗೆ ಗೆಲ್ಲೋದು.
ಈಗ ಹೊಸ ಬಿಜೆಪಿ ಕಡೆಯಿಂದನೇ ಬಂದಿದ್ದಾರೆ ಸರ್. ಡಾಕ್ಟರ್ ಮಂಜುನಾಥ್ ಅವ್ರ ಬಗ್ಗೆ ಏನು ಹೇಳ್ತೀರಾ?
ಅವ್ರು ಯಾರು ನಮ್ಗೆ ಗೊತ್ತಿಲ್ಲ ಸರ್. ಕನಕಪುರ ಜನತೆಗೆ ಯಾರು ಅಂತ ಗೊತ್ತಿಲ್ಲ ಅವರು.
ಹಾಂ
ಮೇನಿರೋದು ನಮ್ಮ ಸೂರ್ಯ ಅವರು, ಡಿ ಕೆ ಅವರು.
ಹಾಂ
ಯಾಕಂದ್ರೆ ಕೆಲಸ ಅಭಿವೃದ್ಧಿ ಹಂಗೆ ಮಾಡಿದ್ದಾರೆ, ಕ- ಜನ ಗೆಲ್ಸ್ತಾರೆ.
ಓಕೆ ಸರ್. ಈಗ ಮ್, ಓ- ಈಗಿನ ಪ್ರೆಸೆಂಟ್ ಆಗಿ ಅವರೇ ಇದ್ದಾರೆ. ಕೆಲಸ ಕಾರ್ಯ ಎಲ್ಲ ಆಗಿದೆಯಾ ಸರ್?
ಸರ್, ಸುಮಾರು ಕೆಲಸ ಕಾರ್ಯಗಳು ಆಗಿದೆ. ಯಾವ ಇದರಲ್ಲೂ ಆಗಿಲ್ಲ ಅಂತ ಅಂದಂಗೆ ಇಲ್ಲ, ಎಲ್ಲ ಕೆಲಸ ಕಾರ್ಯಗಳು ಆಗಿದೆ.
ಹಾಂ
ಸೂರ್ಯರು ಅದೇ ಅದೇ ಥರ ಅನುದಾನಗಳು ತಂದ್ಕೊಟ್ಟವ್ರೆ ಜನಕ್ಕೆ. ಅದೇ ಥರ ಓಟ್ ಕೊಡ್ತಾರೆ ಜನ, ಮಾಡ್ತಾರೆ.
ಓಕೆ ಸರ್, ಎಷ್ಟು ಓಟಲ್ಲಿ ಗೆಲ್ಬೋದು ಸರ್?
ಸರ್, ಒಂದು ಲಕ್ಷ ಎರಡು ಲಕ್ಷ ಲೀಡ್ ಗೆಲ್ತಾರೆ.
ಏಕೆಂದರೆ ಡಾಕ್ಟರ್ ಮಂಜುನಾಥ್ ಹೊಸದಾಗೆ ಬಂದ್ ಬಂದಿದ್ದಾರೆ, ಡಾಕ್ಟರ್ ಆಗಿ ಅವರು ಸೇವೆ ಮಾಡ್ಕೊಂಡೇ ಬಂದಿದ್ದಾರೆ.
ಸರ್, ಡಾಕ್ಟ್ರ್ ಆಗಿರ್ಬೋದು, ಅದು ಹಾಸ್ಪಿಟ್ಲಿಗೆ ಅಷ್ಟೇ ಡಾಕ್ಟ್ರು.
ಹಾಂ
ಇದಕ್ಕೆಲ್ಲ ಸೀಮಿತ ಆಗೋಕ್ಕಾಗಲ್ಲ ಅವ್ರ ಕೈಲಿ.
ಹಾಂ
ಎಂ ಪಿ ಅವರೇ ಸೂರ್ಯ ಅವರು.
ಸರ್, ಅಭಿವೃದ್ಧಿ ಕೆಲಸ ಹಂಗಾರೆ ಆಗಿದೆಯಾ?
ಸರ್, ಯಾವುದೋ ಕೆಲಸ ಆಗಂಗೆ ಇಲ್ಲ ಅಂತ ಯಾವುದೂ ಇಲ್ಲ, ಎಲ್ಲ ಕೆಲಸಗಳು ಆಗಿದೆ.
ಏಕೆಂದರೆ ಐ ಹಾಂ ಈಗ ಐದು ಯೋಜನೆಗಳು ರಾಜ್ಯ ಸರ್ಕಾರದಿಂದ ಕೊಟ್ಟಿದ್ದಾರೆ ಕಾಂಗ್ರೆಸ್ ಕಡೆಯಿಂದ.
ಜನಕ್ಕೆ ಎಷ್ಟು ಉಪಯೋಗ ಆಗಿದೆ, ಇನ್ನು ಮುಂದಕ್ಕೆ ಇನ್ನೂ ಉಪಯೋಗ ಆಗುತ್ತದು.
ಹಾಂ ಅದ್ರ ಓಕೆ, ಹಾಗಾದರೆ ಇಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ ಕೆ ಸುರೇಶ್ ಅವರೇ ವಿನ್ ಆಗೋದು.
ಡಿ ಕೆ ಸುರೇಶ್ ಅವರೇ ಪಕ್ಕ ಗೆಲ್ಲೋದು.
ನಿಮ್ಮ ಪ್ರಕಾರ ನಿಮ್ಮ ಕ್ಷೇತ್ರದ ಎಮ್ ಎಂ ಪಿ ಯಾರಾಗಬೇಕು?
ನಮ್ಮ ಪ್ರಕಾರ ನಮ್ಮ ಕ್ಷೇತ್ರದ M P D K Suresh ಅವರು ಆದ್ರೆ ಒಳ್ಳೆ ಸರ್.
ಏನಕ್ಕೆ ಸರ್ ಅವರು?
ಯಾಕೆ ಅಂದರೆ ಶಿಕ್ಷಣ ಕ್ಷೇತ್ರದಲ್ಲಿ ತುಂಬಾ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಹಾಂ
ನಮ್ಮ ಕಾಲೇಜು ನಮಗೆ ಹಳ್ಳಿಗಳಲ್ಲಿ ಮತ್ತು ಹಳ್ಳಿಯಿಂದ ಬಂದು ಇಲ್ಲಿ ಸಿಟಿ ಕಾ ವಿದ್ಯಾಭ್ಯಾಸ ಮಾಡಬೇಕಾಗಿರೋ ತುಂಬ ಕಷ್ಟ ಆಗಿರೋದು. ಅದಕ್ಕೆ ಉತ್ತಮವಾದಂತಹ ಬೂತ್ಕುಪೇತ ಉತ್ತಮವಾದಂಥ ಒಂದು ಕಾಲೇಜನ್ನು, ಡಿಗ್ರಿ ಕಾಲೇಜನ್ನು ಕಟ್ಕೊಟ್ಟಿದ್ದಾರೆ. ಆದ್ದರಿಂದ ಎಲ್ಲ ವರ್ಗದ, ಅಂದರೆ ಬಡವರ್ಗದ ವಿದ್ಯಾರ್ಥಿಗಳಿಗೆ, ಬಡವರ್ಗದ ಕುಟುಂಬಗಳಿಗೆ ವಿದ್ಯಾಭ್ಯಾಸಕ್ಕೆ ಒಂದು ದಾರಿದೀಪ ಮಾಡಿಕೊಟ್ಟಿದ್ದಾರೆ.
ಓಕೆ, ಯಾಕೆಂದರೆ ಹತ್ತು ವರ್ಷದಿಂದ ಅವರೇ ಎಂ ಪಿ ಆಗಿದ್ದಾರೆ.
ಅಂಥವ್ರಿದ್ರೆ ನಮ್ಗೆ ಇಷ್ಟ ಸರ್. ಹತ್ತು ವರ್ಷ ಅಲ್ಲ, ಅವ್ರು ಇರೋ ಗಂಟ ಅವರೇ ಇರ್ಬೇಕಂತ ನಮ್ಮ ಆಶಯ ಸರ್.
ಯಾಕೆಂದರೆ ಭದ್ರಾಕೋಟೆನೇ.
ಕೋಟೆನೇ ಅಲ್ಲ, ಅಂಥವ್ರಿದ್ರೆ ನಮ್ಮಂಥವ್ರು ಸಾಮಾನ್ಯ ಜನ ಬದುಕೋಕ್ಕೆ ಮತ್ತು ವಿದ್ಯಾಭ್ಯಾಸವನ್ನು ಪಡ್ಕೊಳ್ಳೋಕೆ ಮತ್ತು ಉತ್ತಮ ಉತ್ತಮ ಸ್ಥಾನಕ್ಕೆ ಹೋಗೋಕ್ಕೆ ಸಾಧ್ಯ ಆಗುತ್ತೆ. ಬಡ ಮಕ್ಕಳುಗಳಿಗೆ ವಿದ್ಯಾಭ್ಯಾಸದ ದಾನಿಗಳು ಅಂತಾನೆ ಕರಿಬೋದು. ನೀವು ಬಂದು ನೋಡಿದ್ರೆ ಅಲ್ಲಿ ಬೂದ್ಕುಪ್ಪೆ ತಾವು ಕಾಲೇಜ್ ಹೆಂಗೆ ಕಟ್ಟಿದ್ದಾರೆ ಅಂತ ನೀವು ಬಂದರೆ ಯಾವ ಪ್ರೈವೇಟ್ ಕಾಲೇಜ್ಗೂ ಕಡಿಮೆ ಇಲ್ಲ.
ಓಕೆ,
ಎಷ್ಟೋ ಮಕ್ಕಳುಗಳು ಪ್ರೈವೇಟ್ ಕಾಲೇಜಲ್ಲಿ ಫೀಸ್ ಕಟ್ಟೋಕ್ಕಾಗದೆ ಅವ್ರ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸಿದ್ದಾರೆ. ಆದರೆ ಇವರು ಕಾಲೇಜನ್ನು ಸ್ಥಾಪನೆ ಮಾಡಿ ಕಾ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಆದ್ರಿಂದ ಅಂಥ ವ್ಯಕ್ತಿಗಳು ಬಂದರೆ ಉತ್ತಮವಾದಂಥ ಸಮಾಜ ನಿರ್ಮಾಣ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಸರ್.
ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿಯಾಗಿ ಡಾಕ್ಟರ್ ಮಂಜುನಾಥ್ ಅವರನ್ನ ಕಣಕ್ಕಿಳಿಸಿದ್ದಾರೆ.
ಅವ್ರ ಮಂಜುನಾಥ್ ಅವರ ಬಗ್ಗೆ ತುಂಬ ಗೌರವ ಇದೆ. ಅವರು ಏನು ಮೆಡಿಕಲ್ ಇದರಲ್ಲಿ ಹೃದಯದ ಚಿಕಿತ್ಸೆಯಲ್ಲಿ ತುಂಬ ಅನುಕೂಲ ಮಾಡಿದರೆ. ಅವ್ರು ಹಾಗೆ ಇದ್ದಿದ್ರೆ ತುಂಬ ಬೆಲೆ ಕೊಡುವ, ಇನ್ನೂ ರಾಜಕೀಯಕ್ಕೆ ಬರಬಾರ್ದಾಗಿತ್ತು ಅಂತ ನನ್ನ ಅನಿಸಿಕೆ.
ಓಕೆ ಸರ್, ಹಂಗಾದ್ರೆ ರಾಜ್ಯದಲ್ಲಿ ಎಷ್ಟು ಸೀಟ್ ಬರ್ಬೋದು ಸರ್ ಕಾಂಗ್ರೆಸ್?
ಸರ್, ಕಾಂಗ್ರೆಸ್ ಕಡಿಮೆ ಅಂದರು ಅಮ್ಮಮ್ಮ ಅಂದರೆ ಒಂದು ಹದಿನಾರರಿಂದ ಹದಿನೆಂಟು ಬರ್ಬೋದು ಸರ್.
ಓಕೆ, ಹಂಗಾರೆ ಪ್ರಧಾನಮಂತ್ರಿ ಯಾರಾಗಬೇಕು ಸರ್?
ಪ್ರಧಾನಮಂತ್ರಿ ಯಾರಾಯ್ತಾರೆ ಅಂತಲ್ಲ, ನಮ್ಮ ರಾಜ್ಯದಲ್ಲಿ ಹದಿನಾರರಿಂದ ಹದಿನೆಂಟು ಸೀಟು ಕಾಂಗ್ರೆಸ್ ಬರ್ಬೋದು ಅಂತ ನಮ್ಮ ಒಂದು ಅನಿಸಿಕೆ.
ಕೇಂದ್ರದಲ್ಲಿ ಆದರೆ ಸರ್ ಎಷ್ಟು ಸೀಟ್ ಬರ್ಬೋದು ಟೋಟಲ್ ಆಗಿ?
ಕೇಂದ್ರದಲ್ಲಿ ನಮಗೆ ಬೇರೆ ಕಡೆ ಯಾವ ರೀತಿ ಇದೆ ಅಂತ ಗೊತ್ತಿಲ್ವಲ್ಲ ಸರ್, ಆದ್ರಿಂದ ನಮ್ಗೆ ಗೊತ್ತಿಲ್ಲ.
ಹಾಂ
ಆದರೆ ನಾನು ಒಂದು ಹೇಳೋದು ಬಯಸೋದೇನೆಂದರೆ, ಇವಾಗ ನಾವು ಇತಿಹಾಸವನ್ನು ತಗೊಂಡಾಗ ಒಂದು ಅರವತ್ತು ವರ್ಷದಿಂದ ಒಂದು ಐವತ್ತು ಸಾವಿರ ಕೋಟಿ ಚಿಲ್ಲರೆ ಸಾಲ ಇತ್ತು ಅಂತ ಹೇಳ್ತಾರೆ.
ಹ್ಞೂ
ತದನಂತರದಲ್ಲಿ ಈ ಹತ್ತು ವರ್ಷದಲ್ಲಿ ನೂರು ಕೋಟಿ ದಾಟಿದೆ ಸಾಲ ಭಾರತ ಸರ್ಕಾರದ್ದು ಅಂತ ಕೇಳ್ಬರ್ತಾ ಇದೆ, ಒಂದು ಕೇಳ್ಬರ್ತಾ ಇದೆ.
ಹ್ಞೂ
ಆದರೆ ಇದನ್ನ ಜನಗಳು ಯಾವ ರೀತಿ ತಗೋತಾರೆ ಅಂತ ಗೊತ್ತಿಲ್ಲ. ನಾವು ಚಿಕ್ಕ ಹುಡುಗರು ಇದ್ದಾಗ ಕಡಲೆಕಾಯಿ ಎಣ್ಣೆ ಎಪ್ಪತ್ತು ರೂಪಾಯಿ ಇತ್ತು, ಪೆಟ್ರೋಲ್ ಅರವತ್ತು ರೂಪಾಯಿ ಇತ್ತು. ಇವಾಗ ಪೆಟ್ರೋಲ್ ಯಾವ ರೀತಿ ಆಗಿದೆ, ಕಡಲೆಕಾಯಿ ಎಣ್ಣೆ ಯಾವ ರೀತಿ ಆಗಿದೆ, ಮತ್ತು ನಾನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಗ್ಯಾಸ್ ಸಿಕ್ಕೋದು, ಬಡ ಮ ಕುಟುಂಬಗಳಿಗೆಲ್ಲ ಅನುಕೂಲ ಆಗೋದು. ಇವಾಗ ಒಂದು ಸಾವಿರ ರೂಪಾಯಿ ಕೊಡಬೇಕಾಗುತ್ತೆ. ಆ ಒಂದು ಸಾವಿರ ರೂಪಾಯಿ ಹೇಗೆ ಉಣಿಸ್ತಾರೆ, ಹೇಗೆ ಅವರು ಜೀವನವನ್ನು ಮಾಡಬೇಕು ಅನ್ನುವುದು ಒಂದು ಪ್ರಶ್ನೆ ಆಗಿದೆ. ಆದರೆ ಬರೀ ಮಾತು ಮಾತ್ರ ನಾವು ಯಾರೇ ಆಗಲಿ, ನನ್ನ ಪಕ್ಷ ಹೇಳಲ್ಲ ಇಲ್ಲಿ, ಮಾತು ಮಾತ್ರ ನಾವು ಮಾತಾಡ್ಕೊಂಡು ಹೋದರೆ ಏನು ಮಾಡೋಕ್ಕಾಗಲ್ಲ.
ಓಕೆ
ನಮ್ಮ ಜೀವನನೂ ನಡಿಬೇಕಲ್ಲ. ಜೀವನ ನಡಿಬೇಕು ಅಂದರೆ ಯಾರು ನಮ್ಗೆ ಸಹಕಾರ ಕೊಡ್ತಾರೆ, ಯಾರು ಬಡವ್ರ ಪರವಾಗವ್ರೆ ಅವ್ರ ಸರ್ಕಾರ ಬಂದರೆ ಒಳ್ಳೆಯದು.
ಓಕೆ, ಈಗ ಕಾಂಗ್ರೆಸ್ ಐದು ಯೋಜನೆಗಳು ಕೊಟ್ಟಿದ್ದಾರಲ್ಲ ಸರ್ ಜನಸಾಮಾನ್ಯರಿಗೆ,
ಐದು ಯೋಜನೆಗಳು ಕೊಟ್ಟಿದ್ರು, ತುಂಬ ಚೆನ್ನಾಗಿದೆ ಅದು. ಮಹಿಳೆಯರಿಗೆ ಬ ಉಚಿತ ಬಸ್ ಪಾಸ್ ಕೊಟ್ಟಿದ್ದಾರೆ, ಮತ್ತು ವಿದ್ಯುತ್ ಶಕ್ತಿಯನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ, ಮತ್ತು ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಅವರು ಸ್ವಾವ ಸ್ವಾವಲಂಬಿಯಿಂದ ಜೀವನವನ್ನು ಮಾಡೋಕ್ಕೆ ಒಂದು ಆಶಾದಾಯಕವಾದಂತಹ ಒಂದು ಏನು ಭದ್ರ ಬುನಾದಿಯನ್ನು ಸರ್ಕಾರ ಹಾಕ್ಕೊಟ್ಟಿದೆ. ಅದಕ್ಕೊಂದು ಧನ್ಯವಾದಗಳನ್ನು ತಿಳಿಸ್ತೀನಿ ನಿಮ್ಮ ಮುಖಾಂತರ.
ಹಾಗಾದರೆ ಡಿ ಕೆ ಸುರೇಶ್ ಅವ್ರನ್ನ ಎಷ್ಟು ಮತದಿಂದ ಗೆಲ್ಲಿಸ್ತೀರಾ?
ಡಿ ಕೆ ಶಿವಕುಮಾರ್ ಅವರು ಅಮ್ಮಮ್ಮ ಅಂದರೆ ಒಂದು ಒಂದು ಲಕ್ಷದ ಮೇಲೆ ಲೀಡಿಂದ ಗೆಲ್ಬೋದು ಸರ್.